Olavillada Bhakthi ಲವಲವಿಕೆ ಇಲ್ಲದ ಪೂಜೆ, Olavillada Bhakthi ಲವಲವಿಕೆ ಇಲ್ಲದ ಪೂಜೆ, ಸಲೆ ನಿಮ್ಮ ನಂಬಿಯೂ ನಂಬದವನ ಬಾಳುವೆ, ಸಲೆ ನಿಮ್ಮ ನಂಬಿಯೂ ನಂಬದವನ ಬಾಳುವೆ. ಹೊಲೆಯರಾನಾಯ ಹುಲು ಸರವಿಯಿಂದ ಕರಕಷ್ಟ ಕಾಣ, ಹೊಲೆಯರಾನಾಯ ಹುಲು ಸರವಿಯಿಂದ ಕರಕಷ್ಟ ಕಾಣ, ರಾಮನಾಥ ಕರಕಷ್ಟ ಕಾಣ, ರಾಮನಾಥ ರಾಮನಾಥ ರಾಮನಾಥ.
ದೇವರ ದಾಸಿಮಯ್ಯನವರು ನಿಜವಲ್ಲದವನ ಭಕ್ತಿಯನ್ನು ಪ್ರಸ್ತುತ ಈ ಮೇಲಿನ ವಚನದಲ್ಲಿ ವ್ಯಕ್ತಪಡಿಸಿದ್ದಾರೆ. ಯಾರು ದೇವನಾದ ರಾಮನಾಥನಲ್ಲಿ ಪ್ರೀತಿಯಿಲ್ಲದ ಭಕ್ತಿ, ಆಸಕ್ತಿಯಿಲ್ಲದ ಪೂಜೆ ಹಾಗೂ ಅವನಲ್ಲಿ ವಿಶ್ವಾಸವಿರದಿದ್ದರೆ ಅಂಥವನ ಜೀವನವು ಹೇಗಿದೆ ಎಂಬುದನ್ನು ಹೊಲೆಯರ ನಾಯಿಯ ಕೊರಳಲ್ಲಿ ಕಟ್ಟಿದ ಹುಲ್ಲಿನ ಹಗ್ಗಕ್ಕಿಂತಲೂ ಕೀಳು ಎಂದಿದ್ದಾರೆ ದೇವರ ದಾಸಿಮಯ್ಯನವರು.